ಅರಕಲಗೂಡು ತಾಲೂಕಿನ ಕೊಣನೂರು ಪೊಲೀಸ್ ಠಾಣೆ ಪಿಎಸ್ಐ ಗಿರೀಶ್ ರವರು ಮುಂಬಡ್ತಿ ಹೊಂದಿ ವರ್ಗಾವಣೆಯಾಗಿದ್ದಾರೆ. 1.5 ವರ್ಷ ನಿಸ್ವಾರ್ಥ ಸೇವೆ ನೀಡಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿ ವರ್ಗಾವಣೆಯಾಗಿದ್ದಾರೆ. ಕೊಣನೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಅಭಿಮಾನಿಗಳಿಂದ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಬೆಳ್ಳಿ ಕಿರೀಟ ಹಾಕಿ ಅಭಿಮಾನಿಗಳಿಂದ ಸನ್ಮಾನ ಕಾರ್ಯಕ್ರಮವಾಯಿತು. ಜನರ ಪ್ರೀತಿಗೆ ಕಣ್ಣೀರು ಹಾಕ್ತಾ ಗಿರೀಶ್ ರವರು ಹೊರಟಿದ್ದಾರೆ. ಗಿರೀಶ್ ರವರಿಗೆ ಜಯವಾಗಲಿ ಎಂದು ಘೋಷಣೆ ಕೂಗಿ ಅಭಿಮಾನಿಗಳು ಬೀಳ್ಕೊಟ್ರು.
ಸರ್, ಬನ್ನಿ, ನೀವು ಸ್ವಲ್ಪ ಮುಂದೆ. ಭರತ್, ಭರತ್.
ಕ್ಲಾಪ್ಸ್ ಮಾಡಿ, ಕ್ಲಾಪ್ಸ್.
Sir, side, side, side.
ಕೈ ಕೈ.
ಅಣ್ಣ, ಅಣ್ಣ, ಗ್ಯಾಪ್ ಮಧ್ಯದ ಗ್ಯಾಪ್ ಬಿಡಿ. Sir, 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 sir.
Sir, ಹಂಗೆ ಬನ್ನಿ.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bheema Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.